ಜನ ನಮಗೆ ಐದು ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ ಐದು ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ, ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ.
ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್, ನವೆಂಬರ್ ಇಪ್ಪತ್ತೊಂದು ಬಂದೇ.
ಯಾವ ಕ್ರಾಂತಿ ಅಂತ ಹೇಳಿದವ್ರು ನೀವೇ ಅದನ್ನು ಹುಟ್ಟಾಕಿದವರು. ಕ್ರಾಂತಿ ಅಂತ ಹುಟ್ಟಾಕಿದವ್ರೆ ನೀವು ಮಾಧ್ಯಮದವರು. ಅದರಿಂದ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಐದು ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ, ಚುನಾವಣೆನ ನಾವೇ ಗೆಲ್ತೀವಿ.
ಅಲ್ಲ, ಐದು ವರ್ಷ ನೀವೇ ಇರ್ತೀರಾ ಅಂತ ಸರ್, ಐದು ವರ್ಷ ನೀವೇ ಇರ್ತೀರಾ ಅನ್ನೋದೇ ಚರ್ಚೆಗಳು ಸರ್ ಸಖತ್ತು ದೊಡ್ಡ ಮಟ್ಟದಲ್ಲಿ.
ನೇತೃತ್ವದಲ್ಲಿ ನಡೀತಾ ಸರ್.
ಏನು, what does it mean? ನೀವು ಈ ಪ್ರಶ್ನೆ
ಅಲ್ಲ
ಅಲ್ಲ ಸರ್, ಹೊರಗಡೆ
ಯಾಕೆ
ಸರ್, ಎರಡ್ ಸಾವಿರದ ಹದಿಮೂರಲ್ಲಿ ಸರ್, ಎರಡ್ ಸಾವಿರದ ಹದಿಮೂರಲ್ಲಿ ಆ ಚರ್ಚೆಗಳು ಇರಲಿಲ್ಲ ಸರ್.
ಚರ್ಚೆಗಳು ಸರ್.
ಪೂರ್ಣಾವಧಿ ಸಿಎಂ ಅಂತ ಹೇಳಿ ಘೋಷಣೆ ಆಗಿತ್ತು, ಯಾವುದೇ ರೀತಿ ಚರ್ಚೆಗಳಾಗ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರದೆ ಪ್ರತಿ ಬಾರಿ ಕೂಡ ವರ್ಷ ಕಳೆದಂಗೆ ಚರ್ಚೆಗಳಾಗ್ತಾ ಇದೆ ಸರ್.
ಚರ್ಚೆ ಇದು ಅನಾವಶ್ಯಕವಾದಂಥ ಚರ್ಚೆ ನಡೀತಾ ಇದೆ, ಅನಾವಶ್ಯಕ ಚರ್ಚೆ ನಡೀತಾ ಇದೆ. ಸಿ, ಎರಡೂವರೆ ವರ್ಷ ಆಗ್ಲಿ ಅಂತೇಳಿ ನಾನು ಹೈಕಮಾಂಡ್ನವ್ರಿಗೆ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು.
ಹಾ ಸರ್,
ಎರಡೂವರೆ ವರ್ಷ ಆದ್ಮೇಲೆ ರೀಸಫಲ್ ಮಾಡೋಣ ಅಂತ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದೆ.
ಈಗ ಏನ್ ಚೇಂಜಸ್ ಆಗಲ್ಲ ಸರ್,
ರೀಶಫಲ್ಗೆ ಏನಾದ್ರು ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾ,
ರೀಶಫಲ್ಗೆ ಏನಾದ್ರು ಡೇಟ್ ಫಿಕ್ಸ್ ಆಯ್ತು?
ಸಚಿವ ಸಂಪುಟ ಪುನರಚನೆ ಆಗತ್ತಾ ಸರ್?
ಪುನರಚನೆಗೆ
ಇಲ್ಲ ಇಲ್ಲ, ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆ ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ಯಾಕಂದ್ರೆ ಏನೋ ಗೊಂದಲ ಏನಾದ್ರು ಇದೆಯಾ ಅಂತ ಅದಕ್ಕೆ.
ಹಾ,
ರೀಶಫಲ್ ಮಾಡಕ್ಕೆ ಏನಾದ್ರು ಗೊಂದಲ ಇದೆಯಾ ಅಂತ.
ಎಲ್ಲಿ ಗೊಂದಲ? ನೀವೇ ಎಲ್ಲ ಗೊಂದಲ ಕ್ರಿಯೇಟ್ ಮಾಡೋರು.
ಅಲ್ಲ ಸರ್, ದೆಹಲಿನಲ್ಲಿ ಆಗುತ್ತೆ ಅಂದ್ಕೊಂಡ್ ಬಂದಿದ್ರಿ, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾರೆ.
ಹಾ, ಎಲ್ಲಿ ಹೇಳ್ತಾ ಎಲ್ಲಿ ಹೇಳಿದ್ದೆ ನಾನು? ಹೇಳ್ತೀನಿ ಅಂತ ಹೇಳಿದ್ದೆ. ಅವರು ಮಾತಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಸರ್. ಖಾಲಿ ಇರೋ ಸ್ಥಾನ ತುಂಬ್ಕೋತೀರಾ ಹೇಗೆ ಸರ್? ನಾಲ್ಕು ಖಾಲಿ ಇದೆಯಲ್ಲ ಸರ್, ಅದು ಸಚಿವ ಸಂಪುಟ ನಾಲ್ಕು ಖಾಲಿ ಇದೆಯಲ್ಲ ಸರ್, ಎರಡು ಅದು ರೀಫಿಲ್ ಆಗುತ್ತೆ ಹೇಗೆ ಸರ್ ಅಂತ?
ಹಾ, ಎರಡೇ ಖಾಲಿ, ಒಟ್ಟು ಮೂವತ್ನಾಲ್ಕು ಇರಬೇಕು.
ಸರ್, ಈಗ ಪ್ರಧಾನಿ ಅವರು ಭೇಟಿ.
ಹಾ ಸರ್,
ನಾಗೇಂದ್ರ ಒಬ್ಬ,
ರಾಜೀನಾಮೆ ರಾಜಣ್ಣ.
ರಾಜಣ್ಣ ಒಬ್ಬ, ಇಬ್ಬರು ಬಿಟ್ರೆ ಇನ್ ಬಾಕಿಯವರೆಲ್ಲ ಇದ್ದಾರೆ.
ಹಾ ಸರ್, ಅದು ರೀಫಿಲ್ ಯಾವಾಗ ಸರ್ ಅಂತ?
ಹಾ,
ಅದು ರೀಫಿಲ್ ಯಾವಾಗ ಆಗುತ್ತೆ ಸರ್ ಅಂತ?
ಅದನ್ನ ರೀಸಬಲ್ ಆಗುವಾಗ ಮಾಡ್ತಾರೆ.